ಏ ಬಡ ಬಡ ಸಜ್ಜಾಗಿರಿಲ್ಲ, ಬರ್ರಿ, ಟೈಮ್ ಆತು ಕೋರ್ಟಿಗೆ ಹೋಗಕ. ಈ ವಿಚಾರ ರಾಮು ಹೇಳಿಲ್ಲ ಹೋಗಿಲ್ಲ, ಏನಂತ ಹೇಳಿ ರಾಮುಗ?
ಅಯ್ಯ ಇಲ್ರಿ, ನಮ್ಮ ಸಂಬಂಧಿಕರಿದ್ರಾಗ ಫಂಕ್ಷನ್ ಐತೆ, ಹೋಗಿ ಬರ್ತೀವಿ ಅಂತೇಳಿ ಏನು ಇದು ವಿಚಾರನ ಎತ್ತೇ ಇಲ್ಲ ನಾನು.
ಅಷ್ಟ ಮಾಡಂಗಿದ್ರ ಬಡ ಬರ್ರಿ ಹೋಗೋಣ.
ನಮಸ್ಕಾರ ಎಲ್ಲರಿಗೂ, ಪಂಚಮಿ ಹಬ್ಬದ ಶುಭಾಶಯಗಳ್ರಿ. ನಿನ್ನೆ ನನಗೆ ವಿಡಿಯೋ ಹಾಕೋಕ್ಕಾಗಲಿಲ್ಲ ರೀ. ಸ್ವಲ್ಪ ಹೇಳಿದ್ನಲ್ರಿ, ಪಂಚಮಿ ಹಬ್ಬ ಇವೆಲ್ಲ ಸ್ವಲ್ಪ ಬ್ಯುಸಿ ಇರ್ತೀನಿ, ಆಗಂಗಿಲ್ಲ ಅಂತ. ಅದ್ರ ಬೇರೆ ಮನೆ ಶಿಫ್ಟ್ ಮಾಡಿದೆಲ್ಲ ಸ್ವಲ್ಪ ಧೂಳ ನೆಗಡಿ ಅದೆಲ್ಲ ಆಯ್ತು. ಹಂಗಾಗಿ ಏನೋ ಅವಕಾಶನೇ ಸಿಗಲಿಲ್ಲ ನನಗೆ ಹಾಕಕ್ಕೆ. ದಯವಿಟ್ಟು ಕ್ಷಮಿಸ್ರಿ. ಹಂಗೆ ಯಾರು ನಮ್ಮ ಈ ಚಾನಲ್ನ ಹಂಗೆ ನೋಡಾಕ್ತಲ್ಲ, subscriber ಮಾಡ್ಕೊಂಡು ನೋಡ್ರಿ, ಆಲ್ ಅಂತ ಒತ್ತಿರಿ, ಬೆಲ್ ಬಟನ್ ಒತ್ತಿರಿ. ಹಂಗೆ ಈ ಹಿಂದೆ ನಾನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನೆಲ್ಲ ವೀಕ್ಷಕ ಬಂದು ಬಂದವ್ರಿಗೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರ ರೀ. ಎಲ್ಲರೂ ಹೆಂಗೈತೆ ನಮ್ಮ ಸ್ಟೋರಿ ಅಂತ ಕಾಮೆಂಟ್ ಮಾಡಿ ಹೇಳ್ರಿ.
Good morning your honour.
ನಮಸ್ಕಾರ ಇವ್ರ ಅನರ್. ಹಾಂ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಹಾಂ, ಕರೀರಿ ಎಲ್ಲ ನಿಮ್ಮ ಕ್ಲೈಂಟ್ಸು ಏನೋ ಅವಧಿ ತೊಗೊಂಡ್ರಿ, ಸಾಕ್ಷಿ ಗೀಕ್ಷಿ ಏನದ ನೋಡಿ, ಬಡ ಬಡ ಎಲ್ಲ ಸಬ್ಮಿಟ್ ಮಾಡ್ರಿ. ಇವ್ರ ಅನರ್, ನಾನು ಸಬ್ಮಿಟ್ ಮಾಡಕ್ಕೆ ನನ್ನಂತಕ್ಕೇನು ಸಾಕ್ಷಿ ಗೀಕ್ಷಿ ಏನಿಲ್ರಿ, ಯಾಕಂದ್ರೆ ನಮ್ಮ ಎಲ್ಲ ಕ್ಲೈಂಟ್ಸು ನಿರಪರಾಧಿಗಳು, ಹಂಗಾಗಿ ಏನಿಲ್ಲ. ಏನೋ ಇವರು ಸಾಬೀತ್ ಮಾಡ್ತೀವಿ ಅಂತ ಹೇಳಿದ್ರಲ್ರಿ, ಇವ್ರನ್ನ ಕೇಳ್ಬೇಕ್ರಿ ಏನು ಸಾಕ್ಷಿ ಹಿಡ್ಕೊಂಬಂದಾರ ಅಂತ.
Your honour, ನಾನು ಕೇಳೋ ಕ್ವಶನಿಗೆ ಆನ್ಸರ್ ಕೊಡಕ್ಕೆ ಇವರು ಚಲೋತ್ನಾಗ ಟ್ಯೂಷನ್ ಹೇಳೋರೆಲ್ಲ ಕೇಳ್ಬಿಡ್ರಿ.
Silent silent.
ನಮ್ಮ ವಕೀಲರಿಗೆ ನಾವು ಏನು ಸಾಕ್ಷಿ ಕಲೆಕ್ಟ್ ಮಾಡಿವಿ ಅಂತಂದು ಅವ್ರ ಮುಂದೆ ಸಾಬೀತು ಮಾಡೋದೇನು ಅವಶ್ಯಕತೆ ಇಲ್ಲಲ್ರಿ your honour. ನಿಮ್ಮ ಮುಂದೆ ಸಾಬೀತು ಮಾಡಿದ್ರೆ ಅಷ್ಟೇ ಸಾಕು ಅನ್ಸುತ್ತೆ.
ಆಯ್ತಾಯ್ತು, ಏನು ಸಾಬೀತ್ ಮಾಡ್ತೀರಿ, ಏನು ಸಾಕ್ಷಿ ಅಂತ ನಾವು ನೋಡ್ತೀವಿ, ಸಬ್ಮಿಟ್ ಮಾಡಲ್ಲ.
ಚೆನ್ನಪ್ಪ ಅವ್ರನ್ನ ಕರೆಯಪ್ಪ.
ಚೆನ್ನಪ್ಪ, ಚೆನ್ನಪ್ಪ, ಚೆನ್ನಪ್ಪ.
ಹಾ ಚೆನ್ನಪ್ಪ ಅವರೇ, ನಾವು ಈ 3 ದಿನದ ಹಿಂದೆ ನಿಮ್ಗೊಂದು ಅವಕಾಶ ಕೊಟ್ಟಿದ್ವಿ, ನಿಮಗ ರಾಮು ಅವ್ರನ್ನ ಕರೆಸ್ಬೇಕಂತೇಳಿ. ಕರ್ಸಿರಾ ನಿಮ್ಮ ಮಗನ?
ಏ ಒಂದ್ಸಲ ಅರ್ಥ ಆಗಲ್ಲ ನವ ನಿನಗ? ಅಲ್ಲ, ನನ್ನ ಮಗ ಏನ್ ಇಲ್ಲಿ ಬಾಜು ಊರ್ ಹೋಗ್ಯಾನ, ಏನ್ ಇದ ಊರಾಗ ಇದ ದೇಶದಾಗ ಎಲ್ಲಾರ ಹೋಗ್ಯಾನ, ಏ ಬೇರೆ ದೇಶಕ್ಕೆ ಹೋಗ್ಯಾನ? ಅಲ್ಲಿ ವೀಸಾ ಪಾಸ್ಪೋರ್ಟ್ ಅದು ಇದು ಅಂತ ದಡ್ಕಂತ ಸಿಕ್ಕಾಬಿಡುತ್ತೇನ ಬರಕ? ಅದು 3 ತಿಂಗಳ ಅಂತ ಮಾಡ್ಸಿದ್ದತ್ತ, ಈಗ ಅದೆಲ್ಲ ಆಗಲ್ಲ ಅಂತ ಒಮ್ಮಕ್ಳೆ ಬಂದಿಲ್ಲತ್ತ, ಬರಕ್ ಆಗಂಗಿಲ್ಲ.
ಯಾಕ್ರಿ ನಗ್ತಾ ಇದ್ದೀರಿ?
ಅಲ್ಲ, ಮೊದ್ಲೇ ಒಂದು ಕ್ವಶನಿಗೆ ನೀವ್ ಹಿಂಗ ತಲೆ ಕೆಳಕ್ ಕಾಲ್ ಮ್ಯಾಕ ಆತಲ್ಲ ನಿಮ್ದು ಕ್ವಶನ್, ಅದಕ್ಕೆ ನಾವು ಬಂತು.
ಅಂದ್ರೆ ನಿಮ್ ಲೆಕ್ಕ ಅಂದ್ರೆ ನಿಮ್ಮ ಮಗ ಬಂದಿಲ್ಲ ಹಂಗಿದ್ರ, ಬೇರೆ ದೇಶದಾಗಿದ್ರ ಬರಕ್ ಅವಕಾಶ ಆಗೋದೇ ಇಲ್ವಾ?
ಏ ಎಷ್ಟ್ ಬರಿ ಹೇಳ್ಬೇಕ್ ಬೇ, ಆಗಲ್ಲ ಅಂತ ಹೇಳಕತ್ತಿಲ್ಲ. ಅಯ್ಯ, ಇದೇನ್ ನೆನೆಸ್ಕೊಂಡ ಬರಕತ್ತೆ ನಮ್ ದೇಶನ?
ಸರ್, ರಾಮು ಅವ್ರನ್ನ ಬರಕ್ ಹೇಳ್ತೀರಿ?
ಅಯ್ಯ ಅಯ್ಯ, ಈಗ ಏನ್ ಕಿವಿ ಕಿವಿ ಹೋಗ್ಯಾವ ಏನ ಜಡ್ಜಪ್ಪ? ಅಲ್ಲ, ನಾನ್ ನನ್ನ ಮಗ ಬಂದಿಲ್ಲ ಅಂತ ಹೇಳ್ತೀನಿ, ಮತ್ತೆ ನನ್ನ ಮಗನ ಕರಿ ಅಂತ ಹೇಳ್ತಾ. ಅಯ್ಯ ಏ ವಕೀಲ್ರ ಹೇಳ್ರಿ ಕೊಡ್ ಚಂದಗಿ. ಅಲ್ರಿ ಮೇಡಮರ, ಮತ್ತ ಹೆಂಗೋ ಗಂಡ ಮನೆ ಬಿಟ್ಟು ಈಗ ಏನೇನೋ ಕೇಸ್ ಗೀಸ್ ಹಾಕಿರಿ ಅಲ್ಲ, ಅದ್ರ ಸಿಟ್ಟಿನಾಗ ಏನಾರ ಈ ರೀತಿ ರಿವೆಂಜ್ ತೀರ್ಸ್ಕೊಳತ್ರಿ ಹೆಂಗ? ಅಲ್ಲ, ಪಾಪ ಅವ್ರ ಅಷ್ಟು ಬಾಯ್ ಬಿಟ್ಟು ಹೇಳಕತ್ತಾರ ಅವ್ರ ಮಗ ಬಂದಿಲ್ಲ ಅಂತೇಳಿ. ಅಲ್ಲ, ನೀವು ನೆನ್ಸ್ಕೊಂಡಾಗ ವೀಸಾ ಪಾಸ್ಪೋರ್ಟ್ ಸಿಗಕ್ ಸಾಧ್ಯನ್ರಿ? ಅಯ್ಯ, ಬರಾಕ ಒಂದ್ 3-4 ದಿವ್ಸ ಬೇಕ್ರಿ. ಅಲ್ಲ, ಮತ್ತೆ ಅಲ್ಲೆಲ್ಲ ಅವನ್ನೆಲ್ಲ ಅಕಸ್ಮಾತ್ ಈಗ ಜಲ್ದಿ ನಾವು ಟಿಕೆಟ್ ಇದನ್ನ ಮಾಡಿದ್ರ ಒಂದ್ ದಿವ್ಸ, ಮತ್ತೆ ಅಂದ್ರೆ ಏನೆಲ್ಲ ಒಂದ್ ವಾರ ಬೇಕ್ರಿ. ಅಷ್ಟಕ್ಕೂ ನೀವು ಒಮ್ಮಕ್ಳು ನೆನ್ಸ್ಕೊಂಡು ಈಗ ಬರ್ತಾರ ಕರೀರಿ ಅಂತಿರಲ್ರಿ. ಅಲ್ಲ, ನಿಮ್ಗೇನಾರ ಬುದ್ಧಿ ಭ್ರಮಣೆ ಮತ್ತೆ ಆಗ್ಬಿಡ್ತೇನ್ರಿ ಮತ್ತೆ? ಏ ಅಷ್ಟೇ ಆಗಿರ್ತೈತು ವಕೀಲಪ್ಪ. ಈಕಿಗೆ ತಲೆ ಕೆಟ್ಟೈತಿ ಈಕಿಗೆ, ಅದಕ್ಕೆ ತಂದು ನಮ್ಮನ್ನ ಇಲ್ಲಿ ಕೋರ್ಟ್ನ ತಂದು ನಿಂದ್ರಿಸಿ ನಮ್ಮ ಮಾನ ಮರ್ಯಾದೆ ತೆಗಿಯಾಕತ್ತಾಳ. ಏ ನನ್ನ ಮಗ ಬಂದಿಲ್ಲ ಅಂತ ಹೇಳಿ ಈಕಿ ನೋಡಿ ಎಷ್ಟದಳ, ಎಷ್ಟು ಘಮಂಡದಾಳ ಈಕಿಗೆ, ಸೊಕ್ಕ ಸೊಕ್ಕ ಮೈ ಹೇಳೈತಿ. ಬಂದಿಲ್ರಿ ಜಡ್ಜಪ್ಪ, ನನ್ನ ಮಗ ಬಂದಿಲ್ಲ, ಬರೋದು ಇಲ್ಲ. ಈಕಿಗೆ ಏನ ಬುದ್ಧಿ ಕೆಟ್ಟೈತಿ, ಈಕಿ ಕೇಸ್ ಹಾಕಿದ್ರೆ ನಾವ್ ಯಾಕೆ ಅಷ್ಟು ತಲೆ ಕೆಟ್ಟ ಹೋಗೋಣ? ಬಂದಿಲ್ಲ ಬಂದಿಲ್ಲ.
ಬಂದಿದ್ದೀನಿ your honour, ನಾ ಇಲ್ಲೇ ಪ್ರೆಸೆಂಟ್ ಬಂದೀನ್ರಿ.
ಯವ್ವ ಯವ್ವ, ನಮ್ಮ ಮೀನನ್ ತಲಿನ ತಲಿ ನೋಡು. ಯವ್ವ, ಎಷ್ಟರ ಚುರುಕದ ನೋಡ, ಎಲ್ಲಾರು ಬಾಯ್ ತಕ್ಕೊಂಡು ನೋಡಿ ಹೆಂಗ್ ನೋಡಕತ್ತಾರ.
ಹೌದಾ ಲಕ್ಷ್ಮಕ್ಕ, ಅವರೆಲ್ಲ ಏನ್ ತಿಳ್ಕೊಂಡಿದ್ರಂದ್ರ ಈಗ ಬರಲ್ಲ ಅಂತ ತಿಳ್ಕೊಂಡಾರ. ಅಯ್ಯೋ, ಈಕಿ ಪ್ಲಾನ್ ಅವ್ರಿಗೇನ್ ಗೊತ್ತ? ಹೆಂಗ ನೋಡು, ಅವ್ರಿಗೆ ಗೊತ್ತಿಲ್ದಂಗ ಅವ್ರಿಗೆ ಚಳ್ಳೆ ತಿನ್ಸಾಳ. ಪ್ರದೀಪ್ ಸರ್, ಸ್ವಲ್ಪ ಬಾಯ್ ಮುಚ್ಚುವರಿ, ನೊಣ ಹೊಕ್ಕೊಂತಾವ್. ಏನ್ ಹೇಳಿದ್ರಿ? ಅದೇನ ವೀಸಾ ಸಿಗಲ್ಲ, ಪಾಸ್ಪೋರ್ಟ್ ಸಿಗಲ್ಲ, ಬರಕ್ಕಾಗಲ್ಲ, ಏನೇನೋ ಹೇಳತ್ತಿದ್ರು. ನಮ್ಮ ಎದುರು ವಕೀಲರು ಹೇಳತ್ತಿದ್ರು. ಮತ್ತೆ ನಿಮ್ಮ ಮಗ ಬಂದಲ್ರಿ?
ಅದ ಯಾವ ಬಂದ ಗೊತ್ತಿಲ್ಲ ಬಿಡ್ರಿ ನಂಗ. ಏ ಗೊತ್ತಿಲ್ಲವ. ಏ ರಾಮು, ಯಾವ ಬಂದಿ? ಎಲ್ಲ ನೀನ್ ಯಾಕೆ ಇಲ್ಲಿ ಬರಕ್ ಹೋಗಿದ್ದಿ?
ಸರಿ, ನೀವಿನ್ ಹೋಗ್ಬೋದು, ನಿಮ್ಮ ಮಗನ ವಿಚಾರಣೆ ಮಾಡ್ತೀವಿ. ಬರ್ರಿ ಕಟ್ಕಟೆಗೆ. ರಾಮ ಅವರೇ, ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನ ಬಿಟ್ಟು ಬೇರೆ ಏನು ಹೇಳೋದಿಲ್ಲ ಅಂತ ಪ್ರಮಾಣ ಮಾಡಿ ಹೇಳ್ರಿ.
ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳುವುದಿಲ್ಲ.
ಸರಿ, ಈಗ ಹೇಳ್ರಿ, ನೀವು ಭಾಗ್ಯನ ಎಷ್ಟು ವರ್ಷ ಲವ್ ಮಾಡಿದ್ರಿ?
ರೀ ಏನ್ರಿ ಚೆನ್ನಪ್ಪರ, ಮಗನ್ನ ಕರ್ಸಿರಿ ಹೇಳಕ್ ಬರಲ್ಲ. ನನ್ನ ಕೋರ್ಟ್ನಾಗ ಎಲ್ಲ ಮುಂದೆ ಅಸಹ್ಯ ಮಾಡ್ತಿರಲ್ರಿ. ಅಲ್ಲ, ಎದಕ್ ಕರ್ಸಕ್ ಹೋಗಿದ್ರಿ? ಕರ್ಸಲ್ಲ ಅಂತ ಹೇಳಿದ್ರಿಲ್ಲ ನೀವು. ನನಗೆ ಗೊತ್ತಿಲ್ಲ ಹಿಂಗೆಲ್ಲ ಮಾಡಿದ್ರ ನಿಮ್ ಕೇಸ್ನ ಹೆಂಗ್ ಗೆಲ್ಲಿಸ್ಕೊಡಕ್ಕಾಗತ್ತೆ? ಮೇಲದಕ್ಕೂ ಆಕಿ ಕಡೆ ಎಲ್ಲ ಸಾಕ್ಷಿ ಅದಾವು. ನೀವು ನೋಡ್ರಿ, ಇನ್ನೂ ಸಾಕ್ಷಿ ಇಲ್ಲ ಏನಿಲ್ಲ. ನಾನು ಏನೋ ನಿಮ್ಮ ಹೆಂಗೋ ಒಂದು ಬಚಾವ್ ಮಾಡ್ಬೇಕಂದ್ರೆ ನಿಮ್ಮ ಮಗನ್ ಕರ್ಸಿದ್ರೆ ಇದೆಲ್ಲ ಇದಾಗುತ್ತಾ ಬೇಡ ಅಂದಿದ್ರಿ. ಇಲ್ಲ ಅಂದ್ರೆ ನನಗೆ ಕರ್ಸಿದ್ನಲ್ಲ, ನನಗೂ ಒಂದು ಹೆಸರು ಬರ್ತಿತ್ತು. ಈಗ ನೋಡ್ರಿ, ನೀವು ಕರ್ಸಿರಿ, ಈಗ ಆಕಿಗೆ ನಾನು ಉಳಿಸ್ಕೋಬೇಕು, ಅಸಹ್ಯ ಅದೇ ಹೇಳಕ್ ಬರಲ್ಲ ನಿಮಗೆ. ಏನ್ ಬಿಡ್ರಿ, ನಿಮ್ಮಂತರ ಕೇಸ್ ನಾವು ಹೆಂಗ್ ಎದುರಿಸ್ಬೇಕು ಅದ ಚಿಂತೆ ಬಿಟ್ಟೆ ನನಗೆ. ಏ ಇಲ್ರಿ ವಕೀಲಪ್ಪ, ನನ್ನ ಮಗ ನಿನ್ನೆ ಅಲ್ಲ, ನಿನ್ನೆ ಮುಂಜಾನೆಗ ಅದ್ಯಾಕ ಏನೋ ಒಮ್ಮೆ ಮಕ್ಳಿಗೆ ಬಂದ. ರಾತ್ರಿ ಒಂಚೂರು ಇದು ಬೆಳಗ್ಗೆ ನಾವು ಸುಮ್ಮನೆ ಒಂದು ಯಾವ್ದೋ ಫಂಕ್ಷನ್ ಅದು ಇದು ಅಂತಂದು ಸುಳ್ಳು ಹೇಳಿ ಬಂದಿವಿ. ಅದಕ್ಕೆ ಈ ಕೋರ್ಟ್ ವಿಚಾರ ಪಚಾರ ಏನೋ ಗೊತ್ತೇ ಇದ್ದಿದ್ದಿಲ್ಲ. ಅದ ಹೆಂಗಿಲ್ ಕೋರ್ಟಿಗೆ ಬಂದ ನನಗೆ ಆಶ್ಚರ್ಯ ಆಗೈತಿ. ಏನೋ ಒಟ್ಟ ಏನೋ ನಮಗೆ ತಿಳಿಸ್ಲಾರ್ದಂಗೆ ಇಂಥವೆಲ್ಲ ಮಾಡ್ತೀರಿ, ನಮ್ಮ ಕುತ್ತಿಗೆ ತಂದಿರ್ತೀರಿ. ಇನ್ಮೇಲೆ ಏನೇ ಇದ್ರು ಅಪ್ಡೇಟ್ ನನಗೆ ಕೊಡ್ಬೇಕು ನೋಡಿ ಅಷ್ಟೇ ನೀವು. ಹಾ, ಆತಾತ್ರಿ. ನಾವು ಒಂದು 5 ವರ್ಷದಿಂದ ಲವ್ ಮಾಡಿದ್ದೀವಿ ರೀ. ಆಮೇಲೆ ಮನೆಯೊಳಗೆ ಕೇಳಿ ಒಪ್ಪಿಗೆ ತೊಗೊಂಡೆ, ಅವ್ರ ಮನೆಯವರು ನಮ್ಮ ಮನೆಯವರು ಎಲ್ಲ ಒಪ್ಪಿಗೆ ತೊಗೊಂಡೆ ಮದುವೆ ಮಾಡ್ಕೊಂಡಿದ್ರಿ.
ಸರಿ, ಇಷ್ಟೆಲ್ಲ ಲವ್ ಮಾಡಿ ಮದುವೆ ಮಾಡ್ಕೊಂಡರು, ನೀವು ಯಾಕೆ ನಿಮ್ಮ ಹೆಂಡತಿ ಮೇಲೆ ಸಂಶಯ ಪಟ್ರಿ? ಅಲ್ಲ, ಒಂದು ಸಲ ನೀವು ಪ್ರೀತಿ ಮಾಡಿ ಒಬ್ರಿಗೊಬ್ರು ಮನಸ್ಸು ಅರ್ಥ ಮಾಡ್ಕೊಂಡ್ಮ್ಯಾಗ ಹೋದಿಲ್ಲ, ಮದ್ವೆ ನಿರ್ಧಾರಕ್ಕೆ ಬಂದ್ಮೇಲೆ ಮದ್ವೆನೂ ಆಗಿ ಆಗಿತ್ತು. ಆದರೂ ನಿಮಗೆ ನಿಮ್ಮ ಹೆಂಡತಿ ಮೇಲೆ ನಂಬಿಕೆ ಇರಲಿಲ್ವಾ? ಪ್ರೀತಿಗೆ ಬೆಲೆನೇ ಇದ್ದಿದ್ದಿಲ್ಲ ಹಂಗಿದ್ರ? ಸುಮ್ಮನೆ ನಾಟಕ ಪ್ರೀತಿ ಮಾಡಿದ್ರ ನೀವು? ಯಾಕೆ ನಿಮ್ಗೆ ಹೆಂಡತಿ ಮೇಲೆ ನಂಬಿಕೆ ಇಲ್ದನ್ನ ಅನುಮಾನ ಪಟ್ರಿ ಹಂಗಿದ್ರ?
ಏ ಛೆ, ನಾನು ನನ್ನ ಹೆಂಡತಿ ಮ್ಯಾಗ ಅನುಮಾನ ಪಟ್ಟಿದ್ದಿಲ್ಲ ರೀ. ನಾನು ಆಕಿನ ಅಷ್ಟೇ ಮನ್ಸಾರೆ ಪ್ರೀತಿ ಮಾಡ್ತಿದ್ದೆ. ನನಗೆ ಆ ಕಲ್ಪನೆ ನನಗಿರಲಿಲ್ಲ. ನಾ ಹಾಗಾಗಿ ನಂಬಿನೇ ನಾನು ದುಬೈಗೆ ದುಡಿಯಕ್ಕೆ ಹೋಗಿದ್ರಿ. ನಮ್ಮ ಕಂಪ್ನಿಲಿಂದ ಕಳ್ಸಿದ್ರು ನನ್ನ. ಹಂಗೆ ನಂಬಿಕೆ ಇರಲಿಲ್ಲ ಅಂದ್ರೆ ನಾನು ಹೆಂಗೆ ಆಕಿನ ಬಿಟ್ಟು ಹೋಗ್ತಿದ್ರಿ? ಅಷ್ಟಕ್ಕೂ ಆಕಿನ ಬರ್ತೀನಿ ಅನ್ಲು ದುಬೈಗೆ. ನಾನು ಅಲ್ಲಿ ದುಬೈದೊಳಗೆ ಕೆಲಸದಾಗ ಬಿಸಿ ಇರ್ತೀನಿ, ನೀನು ನೋಡ್ಕೊಳಕ್ಕೆ ಆಗಂಗಿಲ್ಲ, ಸುಮ್ಮನೆ ಬಂದ್ರೆ ವೇಸ್ಟ್ ಆಗುತ್ತೆ, ನೀನು ಬರೀ ಲಾಡ್ಜ್ನಾಗ ಇರ್ಬೇಕು, ನಾ ಆಫೀಸ್ನಾಗ ಇರ್ಬೇಕು, ಅದು ಒಂದು ದಿವ್ಸದ ಮಾತಲ್ಲ, 3-3 ತಿಂಗಳ ಗಟ್ಲೆ, ಆಮೇಲೆ ನಿಂಗೆ ಬೇಜಾರಾಗುತ್ತೆ, ಆರಾಮಿಲ್ಲಿ ಇರುವಳಕ್ಕ, ನಾನು ಆಮೇಲೆ 3 ತಿಂಗಳು ಮುಗಿಸ್ಕೊಂಡು ಬರ್ತೀನಲ್ಲ ಹೆಂಗೋ ಅಂತ ಈ ಥರ ನಾನು ನಿರ್ಧಾರ ಮಾಡ್ಕೊಂಡೆ ಬಿಟ್ಟು ಹೋಗಿದ್ದೆ. ಆದ್ರೆ ನಾನು ಯಾವತ್ತೂ ಹಂಗೆ ಆಕಿ ಮ್ಯಾಗ ಸಂಶಯ ಗಿಂಶಯ ಪಟ್ಟತ್ನ ಅಲ್ರಿ ನಾನು.
ಮತ್ತೆ ಹಂಗಿದ್ರೆ ನೀವು ಎರಡನೇ ಮದ್ವೆ ಯಾಕಾದ್ರಿ? ಅವರು ನಿಮ್ಮ ಮೊದಲೇ ಹೆಂಡತಿ ಎಲ್ಲಿ ಹೋದ್ರು?
ಅದೇ ನಂಗೆ ಗೊತ್ತಿಲ್ಲರಿ. ಎಲ್ಲ ನಮ್ಮ ಅವ್ವ ಮತ್ತು ಅಪ್ಪ, ತಮ್ಮ, ತಂಗಿ ಎಲ್ಲ ನಂಗೆ ಫೋನ್ ಮಾಡಿದ್ರು. ಆಕಿಗೆ ಬೇರೆ ಬೇರೆ ರೀತಿಯ ಅಫೇರ್ಸ್ ಅದಾವು, ಆಕೆ ಹಂಗೆ ಮಾಡ್ತಾಳ ಹಿಂಗೆ ಮಾಡ್ತಾಳ ಅಂತ ಫೋಟೋಸು ಹಾಕಿದ್ರಿ. ಹಾಗಾಗಿ ನಾನು ನಂಬಕ್ಕಾತು. ಮತ್ತು ಹಾಗೆಲ್ಲ ನಾನು ನಂಬ್ತಿದ್ದಿಲ್ಲ. ಫೋಟೋ ನೋಡಿದ್ಮೇಲೆ ನಂಗೆ ನಂಬಿಕೆ ಖಾತ್ರಿ ಆಯಿತು.
ಹೌದಾ? ಒಂದ್ ವೇಳೆ ನಿಮ್ಮ ಫೋಟೋ ನಿಮ್ಮ ತಮ್ಮ, ನಿಮ್ಮ ತಾಯಿ ಇವರೆಲ್ಲ ಸಂಚು ಮಾಡಿ ಆಕಸ್ಮಿಕ ಫೋಟೋ ಎಡಿಟ್ ಮಾಡಿ ಹಾಕಿರ್ಬೋದಲ್ಲ ನಿಮ್ಮ ಫೋನಿಗೆ.
Objection your honour, objection sustained. Ramu ಅವ್ರಿ, ಅಲ್ಲ ನಿಮಗೆ ಫೋಟೋ ಹಾಕಿದ್ಮೇಲೆ ನಿಮ್ಗೆ ನಂಬಿಕೆ ಬಂದೈತಿ ಹಂಗಿದ್ರ. ಅದು ಫೋಟೋ ಎಡಿಟ್ ಅಂತೂ ಎಲ್ಲರೂ ಎಲ್ಲ ಟೈಮ್ನಾಗ ಮಾಡೋಕ್ಕಾಗಲ್ಲ. ಈಗ ನಿಜ ಇದ್ದದನ್ನ ಸತ್ಯ ಬಾಯ್ಬಿಟ್ಟು ಹೇಳಿದ್ರು ನಂಬಿಕೆ ಬರಲ್ಲ ಅಂದಾಗ ಮಾತ್ರ ನಮ್ಮ ಒಂದು ವಿಚಾರಕ್ಕೆ ಫೋಟೋ ತೆಗೆದು ಹಾಕಿರ್ತಾರೆ. ನಿಮಗೆ ಅದೇನು ಎಡಿಟ್ ಕಾಣಿಸ್ತಾ ಅಥವಾ ನಂಬಿಕೆಲಿಂತ್ರ ಆ ಫೋಟೋ ನಿಜವಾಗ್ಲೂ ಅನಿಸ್ತಾ ನಿಮಗೆ? ಇಲ್ಲ, ಫಸ್ಟು ನಾನು ನಂಬಲಿಲ್ಲ. ಆಮೇಲೆ ಮನ್ಯಾಗ ಅವ್ವ ಅವರೆಲ್ಲ ಹೇಳಿದ್ರು. ಆಮೇಲೆ ಆಕಿ ನನ್ಗೆ ಒಟ್ಟು ಫೋನ್ ಮಾಡಲಿಲ್ಲ, ಫೋನಿಗೆ ಸಿಗಲೇ ಇಲ್ಲ. ಫೋನ್ ಕೊಡ್ರಿ ಅಂದರು ನಂಗೆ ಮಾತಾಡೋಕೆ ಇಷ್ಟ ಇಲ್ಲ ಅಂತಿಲ್ಲ ಅಂತ. ಹಂಗಾಗಿ ನನಗೆ ಫೋನು ಮಾತಾಡುವಳು, ಆಮೇಲೆ ಮನ್ಯಾಗ ಇರಂಗಿಲ್ಲ ಅಂತ ಹೇಳಿದ್ರು. ನಾನು 3 ತಿಂಗ್ಳುಗಟ್ಟಲೆ ಇದ್ರು ಒಂದು ಫೋನನ್ನು ಆಕಿ ಎತ್ತಲಿಲ್ಲ, ಮಾತಾಡಲೂ ಇಲ್ಲಲ್ಲ. ಅದು ಒಂಥರ ನನಗಿತ್ತು. ಆಮೇಲೆ ಇವ್ರು ಹೇಳಿದ್ದು ಅಷ್ಟಕ್ಕೂ ಅದು ಸಾಕ್ಷಿಗೆ ಫೋಟೋ ಒಂದು ಕೈ ಸಿಕ್ವಲ್ಲ, ಆ ಫೋಟೋ ನೋಡಿ ನನಗೆ ಸ್ವಲ್ಪ ಇದಾತು. ಆ ಒಂದು ಟೆನ್ಷನ್ದಾಗ ನನಗೆ ಅದೇನು ಎಡಿಟು ಅದು ಅಂತ ಗೊತ್ತು ನಾ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಹಂಗೆ ನೋಡಿದ್ರೆ ಗೊತ್ತಾಗ್ತಿತ್ತು ಏನೋ ಏನಾರ. ಸುಮ್ಮನೆ ಮೊಬೈಲ್ನಾಗಿದ್ದು ನೋಡೋಕ್ಕಾಲಾರ್ದ ಡಿಲೀಟ್ ಮಾಡಿಬಿಟ್ಟೆ ನಾನು. ನನಗೆ ಅದು ಎಡಿಟು ಏನೋ ನಾನು ನೋಡಲಿಲ್ಲ ರೀ ಸರಿಯಾಗಿ. ಹೌದು, ನೀವು ಇಲ್ಲಿ ಹೆಂಗೆ ಬಂದ್ರಿ? ದುಬೈಗೆ ಹೋಗ್ಬೇಕಂದ್ರೆ ಮತ್ತೆ ವೀಸಾ ಪಾಸ್ಪೋರ್ಟು, ವಾಪಸ್ ಬರ್ಬೇಕಂದ್ರೂ ಒಂದು ಸ್ವಲ್ಪ ರೂಲ್ಸ್ ರೆಗ್ಯುಲೇಷನ್ ಇರ್ತಾವಲ್ಲ, ಸಡನ್ ಬರೋಕ್ಕಾಗಲ್ಲ. ನೀವೇನು ಇಷ್ಟು ಜಲ್ದಿ ಒಮ್ಮೆ ಮಕ್ಕಳೇ ಬಂದ್ಬಿಟ್ರಲ್ಲಿ? ಹೋಗಿರೋದು ಒಂದು 2-3 ದಿವಸ ಆಗಿರ್ಬೋದು ಅಷ್ಟೇ, ವಾಪಸ್ ಬಂದೇ ಬಿಟ್ರಲ್ಲ. ಅದು ನಾ ಹೋಗೇ ಇರ್ಲಿಲ್ಲ ರೀ ದುಬೈಗೆ. ಹಾ, ಇದೇನು ಹೇಳಕತ್ತೀನಿತ?
ಏ, ನನಗೂ ನೀವು ಕೇಳಕತ್ತಿಲ್ಲ ಅದನ್ನ ಕೇಳಕತ್ತೀನಿ. ಅಲ್ಲಿ ಇಲ್ಲಿಂದ ದುಬೈ ಹೋಗಿನ ಅಂತಂದ್ರೆ ಏನ್ ತಿನ್ಬಿಟ್ಟು ಬ್ಯಾಗ್ ಹಾಕೊಂಡು ಹೋಗಿದ್ದು, ಈ ನೋಡ್ರಿ ಹೋಗಿಲ್ಲ ಅಂತನಲ್ಲ.
ಏನ, ನೀವು ದುಬೈಗೆ ಹೋಗಿಲ್ಲ? ಮತ್ತೆ ನಿಮ್ಮ ಅಪ್ಪ ನಿಮ್ಮ ಮನೆಗೆಲ್ಲ ಹೇಳಿದ್ರು ದುಬೈಗೆ ಹೋಗಿನ, ಈಗ ಒಂದ್ 2-3 ತಿಂಗಳು ಆಫೀಸ್ ಕೆಲಸದ ಮೇಲೆ ಬರಂಗಿಲ್ಲ ಅಂತ. ಆಮೇಲೆ ನೀವು ನಿಮ್ಮ ಹೆಂಡತಿಗೂ ಹೇಳಿ ಹೋಗಿದ್ರಂತ ದುಬೈಗೆ ಹೋಗ್ತೀನಿ ಅಂತ. ಇದೇನು ಇದಕ್ಕಿದ್ದಂಗೆ ದುಬೈಗೆ ಹೋಗಿಲ್ಲ ಅಂತ ಹೇಳಕತ್ತಿರಲ್ಲ? ಇಲ್ಲ, ನಾ ಹೋಗಿಲ್ಲ. ಕಾರಣ ಏನಂತ ತಿಳಿಸ್ತೀರಾ? ಅದೇ ರೀ, ನನ್ನ ಹೆಂಡತಿ ಅಂದ್ರೆ ಎರಡನೇ ಹೆಂಡತಿ ಮೀನಾ, ಆಕಿ ಒಂದು ದಿವಸ ಬಂದು ನನ್ನ ಅಂತಲೇ ಒಂದು ಏನೋ ಒಂದು ಸಹಾಯ ಮಾಡ್ತೀರೇನ್ರಿ ನನಗೆ ಅಂತ ಕೇಳಿದ್ಲು. ಏನಂತ ಕೇಳಿದೆ. ಇಲ್ಲ, ನೀವು ಮತ್ತೆ ವಾಪಸ್ಸು 3 ತಿಂಗಳು ದುಬೈಗೆ ಹೋಗ್ತೀನಿ ಅಂತ ಒಂದು ಸ್ವಲ್ಪ ದಿವಸ ನಿಮ್ಮ ಫ್ರೆಂಡ್ ಮನೆಗೆ, ಇಲ್ಲ ನಿಮ್ಮ ಯಾವುದೋ ಫ್ರೆಂಡ್ ಎಲ್ಲೋ ಇದ್ರ, ಇಲ್ಲ ಯಾವ್ದಾರ ಊರಿಗೆ, ಇಲ್ಲ ನಿಮ್ಮ ಕಂಪ್ನಿ ವತಿಲಿಂದ ಸ್ವಲ್ಪ ಇಲ್ಲ ನಿಮ್ಮ ಬೇರೆ ಕಡೆ ಕೆಲ್ಸಕ್ಕೆ ಹೋದ್ರೆ ನಂಗೆ ಒಂಚೂರು ಸಹಾಯ ಆಗುತ್ತಾ ಅಂದರು. ಯಾಕಂತ ಕೇಳಿದೆ. ಇಲ್ಲ, ನನ್ಗೆ ಯಾಕೋ ಭಾಗ್ಯ ಅಕ್ಕನ ಬಗ್ಗೆ ಅನುಮಾನ ಐತಿ, ಅವರು ಹೇಳಿದ್ದೆಲ್ಲ ಸುಳ್ಳು, ಭಾಗ್ಯ ಅಕ್ಕ ಬಹುಶಃ ನನಗೆ ಬದುಕ್ಯಾರ ಇಲ್ಲ ಅನ್ನೋದು ಡೌಟ್ ಐತಿ, ಸ್ವಲ್ಪ ದಯವಿಟ್ಟು ನನಗೆ ಅದು ಒಂದು ಎನ್ಕ್ವೈರಿ ಮಾಡಕ್ಕೆ ನಂಗೆ ಸಹಾಯ ಮಾಡ್ತೀರಾ ಅಂದೆ. ನಾನು ಅಷ್ಟಕ್ಕೂ ನಿನ್ಗೆ ಯಾಕೆ ಬೇಕಿದೆಲ್ಲ, ಹೋಲ್ ಬಿಡಕ್ಕೆ ಓದಕ್ಕೆ ಹೋಗ್ಯಾಳ, ನೀನು ಯಾಕೆ ಅಷ್ಟು ತಲೆ ಕೆಡ್ಸ್ಕೊಂತಿದ್ದಿ ಅಂತೆಲ್ಲ ಕೇಳಿದೆ. ಆದರೂ ಮೀನಾ ಇಲ್ಲ, ನನಗೆ ಯಾಕೋ ಒಬ್ರಿಗೆ ಅನ್ಯಾಯ ಆಗತೈತಿ ಅಂತಂದ್ರೆ ನಂಗೆ ಸಹಿಸೋಕ್ಕಾಗಲ್ತು, ಅಟ್ಲೀಸ್ಟ್ ಸತ್ಯ ಏನನ್ನಾದ್ರೂ ತಿಳ್ಕೊಳಕ್ಕೆ ಒಂದು ಅವಕಾಶ ಆಗುತ್ತೆ, ನೋಡೋಣ ಯಾರ್ದು ಮುಖವಾಡ ಯಾರ ಹಿಂದೆ ಹೆಂಗಿರುತ್ತೆ ಅಂತ ನಂಗೆ ಒಂದು ಸ್ವಲ್ಪ ತಿಳ್ಕೊಳಕ್ಕೆ ಸಮಯ ಕೊಡ್ರಿ, ನಂಗೆ ಇದು ಒಂದೇ ಕೇಳ್ಕೊತೀನಿ, ಬೇರೆ ಏನು ಬೇಡ ಅಂತ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡ್ಲು. ಹಾಗಾಗಿ ನನಗೆ ಒಪ್ಪಲೇಬೇಕಾಯ್ತು. ಆಕೆ ಹೇಳಿದ ಪ್ರಕಾರ ನಾನು ನಮ್ಮ ಆಫೀಸ್ನೊಳಗೆ ಒಂದು ವಾರದ ಮಟ್ಟಿಗೆ ಬೇರೆ ಕಡೆ ಹೋಗಿ ಕೆಲಸ ಮಾಡೋದಿತ್ತು. ನಾ ಹಾಗಾಗಿ ಅಲ್ಲೇ ಹೋಗಿದ್ದೆ. ಆಮೇಲೆ ನನಗೆ ಸ್ವಲ್ಪ ಅಪ್ಡೇಟ್ ಕೊಟ್ಟಳು, ಹಿಂಗೆ ಕೋರ್ಟ್ನಾಗ ಕೇಸ್ ನಡೆಯಕತ್ತೈತಿ, ನೀವು ಬರಬೇಕು ಅಂತಂದು. ಅದು ಈಕಿನೇ ಲಾಯರ್ ಅಂತ ನನಗೆ ಗೊತ್ತಿರಲಿಲ್ಲ, ಇಲ್ಲಿ ಬಂದಮೇಲೆ ಗೊತ್ತಾಯ್ತು.
ಸರಿ, ಏನೋ ಒಂದು ನೋಡೋಣ, ಆಗಲಿ. ಯಾವುದು ಸತ್ಯ ಅಂತ ಹೊರ ಬರಬೇಕಲ್ಲ, ಸತ್ಯ ಹೊರ ಬರೋ ಸಲುವಾಗಿ ಅಂತಾನೆ ನಾನು ಇಲ್ಲಿ ಇಷ್ಟು ನಿರ್ಧಾರ ಮಾಡ್ಕೊಂಡು ಬಂದೀನಿ ರೀ. ನೋಡೋಣ, ಯಾರ್ದು ಮುಖವಾಡದಿಂದ ಯಾರು ಸತ್ಯ ಏನೈತೆ ಅಂತ ತಿಳಿತೈತಿ. ಅಷ್ಟೇ ನನಗೂ ಬೇಕಾಗಿರೋದು. ನನ್ನ ಹೆಂಡತಿ ನಿಜವಾದ ಅಪರಾಧಿ ಆದರೆ ಸರಿ, ಇಲ್ಲ ಅಂದ್ರೆ ನನ್ನ ಹೆಂಡತಿ ಅಪರಾಧನೇ ಮಾಡ್ಲಾರ್ದ ಆಕೆ ಅನ್ಯಾಯ ಆಗೈತಂದ್ರೆ ಅದು ಯಾರು ಆಕೆಗೆ ಏನು ಮಾಡ್ಯಾರ ಅನ್ನೋದು ತಿಳ್ಕೊಳಕ್ಕಾದ್ರೂ ನನಗೊಂದು ಅವಕಾಶ ಆಗುತ್ತಲ್ಲ, ಅದಕ್ಕಾಗಿ ನಾನು ಈ ಕೋರ್ಟಿಗೆ ಬಂದೀನಿ ರೀ. ಅಯ್ಯೋ ದೇವ್ರಿ, ಸತ್ತಿಲ್ಲ ನಾವು. ಯವ್ವಾ ದೇವ್ರಿ, ಎಷ್ಟರ ಪ್ಲಾನ್ ಮಾಡ್ಯಾಳ ಈಕಿ. ಏ ನೋಡ್ಲಿ ಈಕಿ ಹೆಂಗದಳ ಈಕಿ.
ಅಯ್ಯೋ ಹಡ್ಬಿಟ್ಟಿ, ಈಕೆ ಹಿಂಗಂತ ಮೊದ್ಲ ಗೊತ್ತಾಗಿತ್ತಂದ್ರೆ ಈಕಿನ ಸೊಸಿನ ಮಾಡ್ಕೊಂಡ್ ಬರ್ತಿದ್ದಿಲ್ಲಲ್ರಿ. ಅಯ್ಯಪ್ಪ ದೇವ್ರಿ, ಅದೇನೋ ಅಂತಾರಲ್ಲ, ನಾವಾಗಿ ಹಗ್ಗ ಕೊಟ್ಟು ಕೈ ಕಟ್ಸ್ಕೊಂಡಂಗ ಆತಲ್ರಿ ಈಕಿ ಅಂತಲೇ.
ಅಂದ್ರೆ ನಿಮಗ ನಿಮ್ಮ ತಂದೆ ತಾಯಿ ನಿಮ್ಮ ತಮ್ಮ ತಂಗಿ ಮೇಲೆ ಅನುಮಾನನ ಹಂಗಿದ್ರ? ಏ ನಂಗೆ ಆ ಥರ ಅನುಮಾನ ಇಲ್ಲ. ಅಪ್ಪ ಅವನ ಬಗ್ಗೆ ಆಗಲಿ ತಮ್ಮನ ಮ್ಯಾಗ ಆಗಲಿ ತಂಗಿ ಮ್ಯಾಗ ಅನುಮಾನ ಅಂತ ಇಲ್ಲ ನನಗೆ. ಈಗ ಮೀನಾ ಹೇಳೋ ಪ್ರಕಾರ ನೋಡೋಣ, ತನಿಖೆ ಆಗಲಿ. ಒಂದು ವೇಳೆ ಆಕಿ ಇಷ್ಟೆಲ್ಲ ಆದಮೇಲೆ ಬದುಕಿದ್ರೆ ಬರ್ತಿದ್ಲು, ಹಂಗೆ ಯಾಕಿಲ್ಲ, ಎಲ್ಲಿ ಹೋದ್ಲು? ಆಕಿ ಮೀನಾ ಹೇಳೋ ಪ್ರಕಾರ ಅವೆಲ್ಲ ಫೋಟೋ ಎಡಿಟ್ ಅಂತಂದು ಹೇಳಾಕತ್ತಾಳ. ಒಂದು ವೇಳೆ ಹಾಗಾಗಿ ಆಗಿರ್ಬೋದಲ್ಲ. ನನಗೆ ಆ ಹೊತ್ತಿಗೆ ಅದೇನು ಮಂಕಕ್ಕೆ ಹೋದಿತ್ತೋ ಗೊತ್ತಿಲ್ಲ. ಸ್ವಲ್ಪ ಆಕಿ ನನಗೆ ಹಿಂಗೆ ಮಾಡಕತ್ತಾಳಲ್ಲ ಅಂತಂದು ಬೇಜಾರ್ನಾಗೋ ಅಥವಾ ಏನೋ ಒಟ್ಟು ಆ ಮನಸ್ಸು ಗೊಂದಲದೊಳಗೆ ನನಗೆ ಅದನ್ನು ನೋಡೋ ಅವಕಾಶ ಆಗಲಿಲ್ಲ. ನಾನು ಎಲ್ಲೇ ತಪ್ಪು ಮಾಡಿದ್ನೇನೋ ಅಂತ ಒಂದು ಕಡೆ ನೋವಾಯಿತು. ಏನಂತ ತಿಳಿಯವಲ್ತಾಗೈತಿ. ಯಾಕಾಗಲಿ ಈಗ ನನ್ನ ಒಂದು ನಂಬಿಕೆಗಿಂತ ಪಾಪ ಎರಡನೇ ಮದುವೆ ಮಾಡ್ಕೊಂಬಂದ್ರು ನನ್ನ ಹೆಂಡತಿ ಚಲೋದಳ ಇಲ್ಲ ಏನನ್ನೋ ಬಗ್ಗೆ ಮೀನಾ ಅಷ್ಟು ಇದನ್ನು ಮಾಡ್ಕೊಳಕತ್ತಾಳಲ್ಲ ಅನ್ನೋದಕ್ಕಾದರೂ ಆಯಿತು ಅಂತ ಒಪ್ಕೊಂಡಿನಿ. ನೋಡೋಣ. ಅಲ್ಲ, ನಮ್ಮ ಅಪ್ಪ ನಮ್ಮವ್ವ ಅಪರಾಧಿ ಅಂತ ಹೇಳಕತ್ತಿಲ್ಲ. ಆಕಿ ಎಲ್ಲಿ ಹೋದ್ಲ ಅನ್ನೋದಾದ್ರೂ ತಿಳಿತೈತೆ, ಹೋದ್ಲಾ ಇಲ್ಲ ಕರೆವ ಸುಳ್ಳು ಅನ್ನೋದು ತಿಳಿತೈತಲ್ಲ. ಅದು ಒಂದು ವಿಚಾರಕ್ಕಷ್ಟೇ ನಾನು ಈ ಪ್ರಯತ್ನ ಮಾಡತ್ತೀನಿ ಅಷ್ಟೇ ರೀ. That's all your honour.
Rama ಅವರೇ, ನಿಮಗೆ ಇನ್ನ ಸತ್ಯ ಘಟನೆ ಯಾವುದು ಅಂತ ನಿಮ್ಗೆ ಗೊತ್ತಿಲ್ಲ. ನೀವು ಆ ಕಡೆ ದುಬೈಗೆ ಹೋದ್ಮೇಲೆ ಭಾಗ್ಯರ ಜೀವನದಾಗ ವಿಚಿತ್ರ ವಿಚಿತ್ರ ಘಟನೆಗಳು ನಡೆದವು. ಅದು ಭಾಗ್ಯನ ಜೀವನದಾಗ ಅಂತ ಅಷ್ಟೇ ಅಲ್ಲ, ನೀವು ಆ ಕಡೆ ದುಬೈಗೆ ಹೋದ್ಮೇಲೆ ನಿಮ್ಮ ಎರಡನೇ ಹೆಂಡತಿ ಜೀವನದಾಗೂ ಸ್ವಲ್ಪ ಕೆಲವೊಂದು ಕಹಿ ಘಟನೆಗಳು ನಡೆದು, ಅದು ನಿಮ್ಗೆ ಗೊತ್ತಿಲ್ಲ. ಆದ್ರೆ ನಿಮ್ಮ ಮನೆಯೊಳಗಿರತಕ್ಕಂಥವ್ರೆಲ್ಲರೂ ಸಾಚ ಸೌಜನ್ಯ ಒಳ್ಳೆಯರಂತೂ ಅಲ್ಲ, ಎಲ್ಲರೂ ಆಕಳು ಮಕ್ಕ ಗೋಮುಖ ವ್ಯಾಘ್ರ ಧರಿಸ್ಕೊಂಡು ಅದರ್ರಿ.
ಏನು ಹೇಳಕತ್ತಿ ನೀನು? ಅಬ್ಜೆಕ್ಷನ್ ಸರ್. ಮೀನಾ ಅವರು ನಿರಪರಾಧಿಗಳನ್ನ ಅಪರಾಧಿ ಮಾಡಕೊಂಟಾರ. ತಾವೇ ತಮಗೆ ಸ್ವಂತ ಅನುಭವ ಆಗೈತೆ ಅಂತೇಳಿ ಆ ಸುಮ್ ಸುಮ್ಕ ಆರೋಪ ಹೊರಿಸ್ತಾರ. ಸಾಕ್ಷಿ ಏನೈತಿ ಅಂತ ತೋರಿಸಿ ಮಾತಾಡ್ಬೇಕು. ಸಾಕ್ಷಿ ಇಲ್ದೇನೆ ಅಪರಾಧಿ ಅಂತ ಹೇಳೋ ಯಾವುದೇ ರೂಲ್ಸು ಆಮೇಲೆ ಅಧಿಕಾರ ಅವ್ರಿಗೆ ಕೊಟ್ಟಿಲ್ಲ.
ಸಾಕ್ಷಿ ಬೇಕಾ ನಿಮ್ಗೆ? ರಾಜು ಅವ್ರನ್ನ ಕರೆಸ್ತೀರಿ?
ಅಯ್ಯೋ ಅವನ ನನ್ನೇ ಕರೆಯಕತ್ತಳಯ್ಯಪ್ಪ. ಸಾಲದಕ್ಕೆ ನಮ್ಮ ಅಣ್ಣ ಬೇರೆ ನಿಂತಾರ. ಯವ್ವಾ ದೇವ್ರೆ, ಸತ್ನೆ ನಾನು. ಏನ್ ಕೇಳ್ತಾಳು? ಈ ತನ್ಗ ಸಾಕು ಅನುಭವ ಐತಿ ಅಂದಾಳ. ನಾನ್ ಬೇರೆ ಯಾಕೆ ಮುಂದೆ ಎಲ್ಲ ಬರ್ದೆಲ್ಲ ಏನೇನೋ ಇದು ಮಾಡೀನಿ. ಏನ್ ಹೇಳಿದ್ರು? ಅಯ್ಯಪ್ಪ ದೇವ್ರೇ ಪರಮಾತ್ಮ.
ಮಿಸ್ಟರ್ ರಾಜು ಅವರೇ, ನಿಮಗೆ ನಿಮ್ಮ ಅಣ್ಣ ಅಂದ್ರೆ ಎಷ್ಟು ಇಷ್ಟ?
ಏ ನಮ್ಮ ಅಣ್ಣ ಅಂದ್ರೆ ನಂಗೆ ಭಾಳ ಇಷ್ಟ ರೀ.
ಮತ್ತೆ ಅಣ್ಣ ಅಂತ ಇಷ್ಟ ಅಂದ್ರೆ ಅಣ್ಣನ ಹೆಂಡತಿ ಅದಕ್ಕೂ ಇಷ್ಟ ಅನ್ಸುತ್ತಲ್ಲ?
ಏನ್ ಹೇಳಕತ್ತಿ ನೀನು? ಅಲ್ಲ, ಏನ ಅಣ್ಣನ ಹೆಂಡತಿ ಅತ್ತಿಗಂತ ಚಂದ ಹಿರಿಯಚ್ಚಿ ಮರ್ಯಾದೆ ಕೊಟ್ಟು ಮಾತಾಡಕತ್ತೀನಿ. ನನ್ನ ಬಗ್ಗೆ ಇಲ್ಲ ಬರ್ದ ಅಪವಾದ ಹಾಕಿ ನನ್ನ ಮರ್ಯಾದೆ ತೆಗಿಯಕ್ ಹೋಗ್ಬೇಡ. ನಾನು ನಮ್ಮ ಅಣ್ಣ ಹೆಂಡತಿ ಅತ್ತಿಗೆ ತಾಯಿ ಸಮಾನ ಅಂತ ತಿಳ್ಕೊಂಡಿನಿ. ನೀನ್ ನನ್ನ ಬಗ್ಗೆ ಏನಾರ ಹೇಳಿ ಕಟ್ಟಿ ಕಟ್ಟಿ ಕೋರ್ಟ್ನಾಗ ನಾನು ಅಪರಾಧಿ ಮಾಡಕ್ ಹೋದ್ರ ನಾನು ಅಂತ ಅಲ್ಲ ಅಲ್ಲ ಏನಾರ ನೀನ್ ಅಂತ ಮಾಡಿದ್ ನೋಡಿ ಏನಾರ ನಾನು ನಮ್ಮ ಅತ್ತಿಗೆ ಎಷ್ಟು ಒಳ್ಳೆ ಕಿದ್ಲಿಕ್ಕೆ ಗೊತ್ತನ್ನ, ನಾನು ಆಕಿ ಕೂಡ ಎಷ್ಟು ಚಂದಾಗಿ ಒಂಥರ ಆಕಿ ಮಗ ಇದ್ದಂಗಿದ್ದೆ ನಾನು. ನೀವು ಸುಮ್ ಸುಮ್ ಏನಾರ ನನ್ನ ಮ್ಯಾಗ ಅಪವಾದ ಹಾಕಿದ ನಾನು ಕೇಳೋದಿಲ್ಲ ನಾನು.
ಹೌದಾ? ಅಣ್ಣನ ಹೆಂಡತಿ ಅತ್ತಿಗೆ ತಾಯಿ ಸಮಾನ ಅಂತ ಹೇಳ್ತೀರಿ. ಮೊದ್ಲೇ ಹೆಂಡತಿ ಅಷ್ಟ ತಾಯಿ ಸಮಾನನ? ಈಗ ಎರಡನೇ ಹೆಂಡತಿ ಅತ್ತಿಗೆ ಅಣ್ಣನ ಹೆಂಡತಿ ಆಗಿ ಬಂದಿರ್ತಾಳಲ್ಲ, ಈಕೆ ತಾಯಿ ಸಮಾನ ಹೌದೋ ಅಲ್ಲ ಹಂಗಿದ್ರ?
ಏ, ಮೊದ್ಲಿಗೆ ಹೆಂತಾದ್ರು ನನಗ ಅಣ್ಣನ ಹೆಂಡತಿ ಅತ್ತಿಗೆ ತಾಯಿ ಸಮಾನ, ಎರಡನೇ ಹೆಂಡತಿ ಆದ್ರೂ ನಮ್ಗ ತಾಯಿ ಸಮಾನನೇ. ವ್ಯತ್ಯಾಸ ಏನಿರುತ್ತ? ಇಬ್ರು ಅತ್ತಿಗೆ ಅಲ್ಲ.
ಹೌದಾ? ಮತ್ತೆ ನನ್ ಮುಂದೆ ಬೇರೆ ಹೇಳಿದ್ರಲ್ಲ.
ನಾನೇನ್ ಹೇಳಿನ್ರಿ ನಿಮ್ಮ ಮುಂದೆ?
ಅದೇ ನಮ್ಮಣ್ಣ ಸರಿಗಿರಂಗಿಲ್ಲ, ಬರೀ ಊರಿಗೆ ಹೋಗ್ತಾನ, ನೀವು ಪಾಪ ಹಂಗ ಹಿಂಗ, ನಾನು ಬೇಕಿದ್ರೆ ನಿಮ್ಮ ಕುಟ್ಟಾಗ ಚಲೋ ಇರ್ತೀನಿ, ನೀವು ನನಗೆ ಸಹಕಾರ ನೀಡಿದ್ರೆ ನಿಮ್ಗೊಂದು ಬೇರೆ ಮನೆ ಮಾಡಿಡ್ತೀನಿ, ನಿಮ್ಮನ್ನ ಚೆಂದ ನೋಡ್ಕೋತೀನಿ ಅಂತೀನಿ ನಾ ಭಾಳ ಹೇಳಿದ್ರಲ್ಲ.
ಹಾ, ಏ ನೀವ್ ಏನ್ ಬೇಕಾದ್ ಹೇಳಿ, ನಾನು ಸುಮ್ ಸುಮ್ಕೆ ದಾರಿ ತಪ್ಸಕತ್ತೀರಿ. ನಾ ಅಂತಲ್ಲ, ನಾ ಹಂಗ ಹೇಳಿಲ್ಲ. ಏ ಅಣ್ಣ, ನೀನ್ ಈಕಿ ಮಾತ್ ನಂಬಡ. ಬೇಕಂತ ನನ್ಗ ಅಪರಾಧಿ ಮಾಡಕ್ ಇದು ಮಾಡಕತ್ತಳ ಈಕಿ. ಬೇಕಂತ ಏನ ಸಂಶಯ ಇಟ್ಕೊಂಡ್ ಬಂದಾಳ ಈಕಿಯ. ಇವ್ರನ್ನ ನಾ ಅಂತದಲ್ರಿ, ನಾ ಹಂಗ ಅಂದೇ ಇಲ್ರಿ. ಇವ್ರು ಸುಳ್ಳು ಹೇಳಕತ್ತಳ ಈಕಿ. ಏ ಅಣ್ಣ, ಸುಳ್ಳು ಸುಳ್ಳು ಈಕಿ ನನ್ ಬಗ್ಗೆ ಹೆಂಗ್ ಇದು ಮಾಡಕತ್ತವಳು.